ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಟಾಪಿಕ್ ಆಲ್ರೆಡಿ ನಿಮಗೆ ತಮ್ಮನಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಸೊ ಹೌದು, ನನ್ನ ಫಸ್ಟ್ ಬಾಯ್ ಬೇಬಿದು ಹಾಗೆ ಗರ್ಲ್ ಬೇಬಿದು ಸಿಮ್ಟಮ್ಸ್ ಬಗ್ಗೆ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಕೆಲವೊಂದಿಷ್ಟು ಮಿತ್ಸ್ಗಳಿದೆ, ಅಂದರೆ ಈ ಈ ಲಕ್ಷ ಈ ಸಿಮ್ಟಮ್ಸ್ ಇದ್ದರೆ ಗರ್ಲ್ ಬೇಬಿನೇ ಆಗೋದು, ಈ ಸಿಮ್ಟಮ್ಸ್ ಇದ್ದರೆ ಬಾಯ್ ಬೇಬಿನೇ ಆಗೋದು ಅನ್ನೋದೆಲ್ಲ ಹೇಳ್ಬಿಟ್ಟು. ಹಾಗೆ ನಾವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ ಆದಾಗ ಥ್ರೂ ಔಟ್ ಪ್ರೆಗ್ನೆನ್ಸಿ ಫುಲ್ ಜರ್ನಿಲೂ ನಮಗೂ ಎಲ್ಲ ಪ್ರತಿಯೊಬ್ಬರು ತಾಯಿಯಂದ್ರಿಗೂ ಕೂಡ ಅದು ಇದೇ ರೀತಿ ಯಾವ ಮಗು ಆಗುತ್ತೆ, ಗಂಡು ಮಗು ಆಗುತ್ತಾ ಹೆಣ್ಣು ಮಗು ಆಗುತ್ತಾ, ಹಾಗೆ ನಮ್ಮ ಸುತ್ತಮುತ್ತ ಇರೋ ಜನಗಳು ಕೂಡ ಮಾತಾಡ್ತಾ ಇರ್ತಾರೆ, ಕೇಳ್ತಾರೆ ನಿಮಗೆ ಬೇಬಿ ಮೂಮೆಂಟ್ಸ್ ಯಾವ ಕಡೆ ಇದೆ, ನಿನಗೆ ಕ್ರೇವಿಂಗ್ಸ್ ಯಾವ ಥರ ಇದೆ, ಈ ಥರ ಇದ್ದರೆ ನೀನು ಫೇರ್ ಆಗಿದ್ದರೆ ಹೆಣ್ಮಗುನೇ ಆಗೋದು, ಹೀಗೆ ಕೆಲವೊಂದು ಮಿತ್ಸ್ಗಳು ಓಡಾಡ್ತಾನೆ ಇರುತ್ತೆ. ಹಾಗೆ ಇತ್ತೀಚೆಗೆ ಎಲ್ಲ ಯೂಟ್ಯೂಬಲ್ಲಿ ಎಲ್ಲ ವಿಷಯಗಳು ಸಿಗೋದ್ರಿಂದ ಯೂಟ್ಯೂಬಲ್ಲೂ ಕೂಡ ತುಂಬ ಜನ ಸರ್ಚ್ ಮಾಡೇ ಮಾಡ್ತಾರೆ. ಅಂದರೆ ಈ ಸಿಮ್ಟಮ್ಸ್ ಇದ್ದರೆ ಇದೇ ಮಗು ಆಗುತ್ತೆ ಅನ್ನೋದಲ್ಲ, ಒಂದು ಸ್ಟ್ರೆಸ್ ಔಟ್ ಅಂತ ಅನ್ನೋ ಥರ ಅಷ್ಟೇ. ಈಗ ಫುಲ್ಲು ಪ್ರೆಗ್ನೆನ್ಸಿ ಫುಲ್ ಯಾವ ಪಾಪು ಆಗುತ್ತೆ, ಯಾವ ಮಗು ಆದರೂ ನಮ್ಮ ಮಗುನೇ, ಗಂಡು ಮಗು ಆದರೂ ಅಷ್ಟೇ ಹೆಣ್ಮಗು ಆದರೂ ಅಷ್ಟೇ, ಯಾವುದೇ ಮಗು ಆದ್ರೂ ಅದು ನಮ್ಮ ಮಗು ಅಂತ ನಾವು ಎದೆಗೆ ಅಪ್ಕೊಂಡೇ ಸಾಕೋದು. ಸೊ ಕೆಲವೊಂದಿಷ್ಟು ಡೌಟ್ಸ್ಗಳಿರುತ್ತಲ್ಲ, ಅಂದರೆ ಈಗ ನೋಡಿದಾಗ ಕೆಲವರು ಕೇಳೋದ್ರಿಂದ ಅಥವಾ ವೀಡಿಯೋಸ್ ಈಗ ಯೂಟ್ಯೂಬಲ್ಲಿ ಸುಮಾರು ಟ್ರೆಂಡಲ್ಲಿರುವಂಥ ವೀಡಿಯೋಸ್ ಇದೇ ಆಗಿರುತ್ತೆ. ಹಾಗಿದೆ ನಾನು ಸುಮಾರು ವೀಡಿಯೋಸ್ಗಳನ್ನ ನೋಡಿದ್ದೀನಿ ನಾನು ಪ್ರೆಗ್ನೆನ್ಸಿಲಿದ್ದಾಗ. ಸೊ ಹಾಗಾಗಿ ನನ್ನ ಅನುಭವನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು, ಅಂದರೆ ಈ ಸಿಮ್ಟಮ್ಸ್ಗಳಿಂದ ಎಲ್ಲ ನಮಗೆ ಗಂಡು ಮಗುನೇ ಆಗತ್ತೆ ಹೆಣ್ಮಗುನೇ ಆಗತ್ತೆ ಅನ್ನೋದು ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಲ್ಲ, ಬಟ್ ಕೆಲವೊಂದಿಷ್ಟು ಮ್ಯಾಚ್ ಆಗತ್ತೆ. ಹಾಗಾಗಿ ನಾನು ಕೂಡ ನನ್ನ ಅನುಭವನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಪಾಪು ಇವತ್ತು ಮಲಗಿದ್ಲು, ಬೇಗನೆ ಎದ್ಲು, ಪದೇ ಪದೇ ಎದ್ದೇಳ್ತಾನೆ ಇದ್ಲು. ಇವತ್ತು ಅವಳಿಗೆ ನಿದ್ದೆ ಕೂಡ ಸರಿಯಾಗಿಲ್ಲ. ಸೊ ಹಾಗಾಗಿ ಈಗ ಅವಳನ್ನ ಫೀಡ್ ಮಾಡಿಸಿ ಮಲಗಿಸ್ಬಿಟ್ಟು ಅವಳು ಎದ್ದೇಳಷ್ಟರಲ್ಲಿ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಈಗ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಮೊದಲನೇದಾಗಿ ಬಂದ್ಬಿಟ್ಟು placenta ಹೇಳ್ಬಿಟ್ಟು. ಸೊ ನನಗೆ ಫಸ್ಟ್ ಬೇಬಿಯಲ್ಲಿ ಪೋಸ್ಟೀರಿಯರ್ placenta ಇತ್ತು, ಆ್ಯಂಡ್ ಸೆಕೆಂಡ್ ಬೇಬಿನಲ್ಲಿ ಆ್ಯಂಟೀರಿಯರ್ placenta ಇತ್ತು. ಸೊ ಪೋಸ್ಟೀರಿಯರ್ placenta ಇದ್ದರೆ ಗಂಡು ಮಗು, ಆ್ಯಂಟೀರಿಯರ್ placenta ಇದ್ದರೆ ಹೆಣ್ಮಗು ಅಂತ ಹೇಳ್ತಾರೆ. ಸೊ ಇದು ನನಗೂ ಕೂಡ ವರ್ಕ್ ಆಗಿದೆ. ಎಷ್ಟೋ ಜನ ಪೋಸ್ಟೀರಿಯರ್ ಇದ್ದೂ ಕೂಡ ಅವರಿಗೆ ಹೆಣ್ಮಗು ಆಗಿರೋಂಥ ಚಾನ್ಸಸ್ ಇದೆ, ಆ್ಯಂಟೀರಿಯರ್ ಇದ್ದು ಗಂಡು ಮಗು ಆಗೋ ಆಗಿರೋಂಥ ಉದಾಹರಣೆಗಳಿವೆ. ಸೊ ನನಗೆ ಬಂದ್ಬಿಟ್ಟು ಇದು ವರ್ಕ್ ಆಯಿತು. ಪೋಸ್ಟೀರಿಯರ್ ಇತ್ತು ನಂದು ಫಸ್ಟ್ ಪ್ರೆಗ್ನೆನ್ಸಿಲಿ, ಅವನಿಗೆ ಬೇಬಿ ಬಾಯ್, ಸೆಕೆಂಡ್ ಪ್ರೆಗ್ನೆನ್ಸಿಲಿ ಆ್ಯಂಟೀರಿಯರ್ ಇತ್ತು, ಬೇಬಿ ಗರ್ಲ್ ಆಯಿತು. ಆ್ಯಂಡ್ ಸೆಕೆಂಡ್ ಒನ್ ಬಂದ್ಬಿಟ್ಟು ಕ್ರೇವಿಂಗ್ಸ್.
ಕ್ರೇವಿಂಗ್ಸ್ ಅಂದರೆ ಬಾಯ್ ಬೇಬಿಗಾದರೆ ತುಂಬ ಸ್ಪೈಸಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ, ಆ್ಯಂಡ್ ಗರ್ಲ್ ಬೇಬಿ ಇತ್ತು ಅಂದರೆ ಸ್ವೀಟ್ಸ್ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಅಂತ ಹೇಳ್ಬಿಟ್ಟು. ಫಸ್ಟು ಬೇಬಿ ಪ್ರೆಗ್ನೆನ್ಸಿಲಿ ನನಗೆ ಜಾಸ್ತಿ ನಾನು ಬರೀ ಮುದ್ದೆನೇ ತಿಂತಾಯಿದ್ದಿದ್ದು, ಮುದ್ದೆ, ಈ ಟೊಮೆಟೊ ಕಾಯಿ ಚಟ್ನಿ, ಆಮೇಲೆ ಆದಷ್ಟು ಈ ಸ್ಪೈ ಹಸಿಮೆಣ್ಸಿನ್ಕಾಯಿ ಫುಡ್ ಅಂದರೆ ಚಟ್ನಿ. ಈಗ ಆವಾಗ ನಮ್ಮ ಅಜ್ಜಿರೆಲ್ಲ ಮಾಡ್ತಿದ್ರು, ಈಗ ಸುಟ್ಟಿ ಬದನೆಕಾಯಿ ಚಟ್ನಿ ಆಗಿರ್ಬೋದು, ಟೊಮೊಟೊ ಚಟ್ನಿ, ಈ ರೀತಿ ಒಂದು ಸ್ವಲ್ಪ ಖಾರ ಖಾರದೇ ತಿನ್ನೋಕ್ಕೆ ಇಷ್ಟಪಡ್ತಿದ್ದೆ. ರೈಸ್ ಆಲ್ಮೋಸ್ಟ್ ನಾನು ರೈಸ್ ತಿನ್ನೋದಕ್ಕೆ ಇಷ್ಟಪಡ್ತಿರ್ಲಿಲ್ಲ, ಬರೀ ರಾಗಿ ಮುದ್ದೆನೇ ತಿಂದಿದ್ದು. ಸೊ ಸೆಕೆಂಡ್ ಏಳರಲ್ಲಿ ಜಾಸ್ತಿ ಸ್ವೀಟೇ ತಿನ್ನಬೇಕು ಅನಿಸ್ತಾ ಇತ್ತು. ಆ್ಯಂಡ್ ಅಂದರೆ ಒಬ್ಬಟ್ಟು ಜಾಸ್ತಿ, ಯಾವಾಗಲೂ ಒಬ್ಬಟ್ಟೆ ಜಾಸ್ತಿ ನನಗೆ ಕ್ರೇವಿಂಗ್ಸ್ ಆಗ್ತಿದ್ದಿದ್ದು, ಒಬ್ಬಟ್ಟು ತಿನ್ನಬೇಕು ಒಬ್ಬಟ್ಟು ತಿನ್ನಬೇಕು ಅಂತ ಹೇಳ್ಬಿಟ್ಟು. ಸೊ ಅದು ಕೂಡ ನನಗೆ ವರ್ಕ್ ಆಗಿದೆ. ಆ್ಯಂಡ್ ಥರ್ಡ್ ಪಾಯಿಂಟ್ ಬಂದ್ಬಿಟ್ಟು ಹಾರ್ಟ್ ರೇಟ್. ಹಾರ್ಟ್ ರೇಟ್ ಅಂದರೆ ಬೇಬಿ ಬಾಯ್ ಇದ್ದರೆ ಒನ್ ಫಾರ್ಟಿ ಬಿಲೋ ಇರುತ್ತೆ ಹಾರ್ಟ್ ರೇಟು, ಗರ್ಲ್ ಬೇಬಿ ಇದ್ದರೆ ಒನ್ ಫಾರ್ಟಿ ಎಬೋವ್ ಇರುತ್ತೆ ಅಂತ ಹೇಳ್ಬಿಟ್ಟು. ಅದು ಕೂಡ ನನಗೆ ವರ್ಕ್ ಆಗಿದೆ. ನಂದು ಬೇಬಿ ಬಾಯಲ್ಲಿ ಒನ್ ಫಾರ್ಟಿ ಒಳಗೆ ಇತ್ತು, ಅಂದರೆ one twenty five, one thirty, one thirty five ಈ ರೀತಿ ಒನ್ ಫಾರ್ಟಿ ಒಳಗೆ ಇತ್ತು. ಒನ್ ಫಾರ್ಟಿ ಹತ್ತತ್ರನೂ ರೀಚ್ ಆಗಿರಲಿಲ್ಲ. ಆ್ಯಂಡ್ ಈಗ ಎರಡನೇ ಪ್ರೆಗ್ನೆನ್ಸಿಲಿ ಒಂದು ಫಾರ್ಟಿ ಮೇಲೇ one fif one sixty, one fifty five, one forty five, one sixty five ಈ ರೀತಿ ಒನ್ ಫಾರ್ಟಿ ಎಬೋನೇ ಇತ್ತು. ಸೊ ಇದು ಕೂಡ ನನಗೆ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಮತ್ತು belly shape, belly shape ಬಂದ್ಬಿಟ್ಟು ಹೆಣ್ಮಗು ಇದ್ದರೆ ಹೊಟ್ಟೆ ಫುಲ್ಲು ರೌಂಡ್ ಶೇಪ್ ಇರುತ್ತೆ, ಹಾಗೆ ಗಂಡು ಮಗು ಇದ್ದರೆ ಹೊಟ್ಟೆ ಕೆಳ ಹೊಟ್ಟೆ ಇರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನನ್ನ ಪಕ್ಕದಲ್ಲಿ ಪಿಕ್ಚರ್ ಹಾಕಿರ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಸೊ ನನಗೂ ಅಷ್ಟೇ, ನನ್ನ ಫಸ್ಟ್ ಬೇಬಿ ಬಾಯಲ್ಲಿ ಹೊಟ್ಟೆ ತುಂಬ ಕೆಳಗಡೆ ಇತ್ತು, ಕಿಬ್ಬೊಟ್ಟೆ ಹತ್ರ ಫುಲ್ ಕೆಳ ಹೊಟ್ಟೆ ಇತ್ತು. ಆ್ಯಂಡ್ ಅಷ್ಟು ಹೊಟ್ಟೆನೂ ಕೂಡ ಕಾಣಿಸ್ತಾ ಇರಲಿಲ್ಲ. ಆ್ಯಂಡ್ ಈಗಿನ ಪ್ರ ಈಗ ಸೆಕೆಂಡರಲ್ಲಿ ಎದೆ ಹೊಟ್ಟೆನೇ ಇತ್ತು, ಎದೆ ಮಟ್ಟದಿಂದನೇ ಹೊಟ್ಟೆ ಇತ್ತು ರೌಂಡ್ ಶೇಪಲ್ಲಿ. ಸೊ ಅದು ಒಂದು ಕೂಡ ವರ್ಕ್ ಆಗಿದೆ. ಹಾಗೆ ಹೊಟ್ಟೆ ಮೇಲೆ ಲೈನ್ಸ್ ಬರೋದು ಹೇಳ್ತಾರಲ್ವ, ಸೊ ಡಾರ್ಕಾಗಿ ತಿಕ್ ಲೈನ್ಸ್ ಬಂದರೆ ಗಂಡು ಮಗು, ಲೈನ್ಸ್ ಏನೂ ಇಲ್ಲ ಅಂದರೆ ಹೆಣ್ಮಗು ಅಂತ. ಆ್ಯಂಡ್ ಆ್ಯಕ್ಚುಲಿ ನಂದು ಫಸ್ಟ್ ಪ್ರೆಗ್ನೆನ್ಸಿಲಿ ಯಾವುದೇ ರೀತಿಯ ಹೊಟ್ಟೆ ಮೇಲೆ ಲೈನ್ಸ್ ಏನೂ ಬಂದಿರಲಿಲ್ಲ. ಈಗಿನ ಪ್ರೆಗ್ನೆನ್ಸಿಲಿ ಲೈನ್ ಅಂದರೆ ಹೊಟ್ಟೆ ಫುಲ್ ಎದೆಯಿಂದ ಕೆಳಗಡೆಯಿಂದ ಹೊಕ್ಕಳದ ಕೆಳಗಡೆ ಫುಲ್ ಒಂದು ಡಾರ್ಕ್ ಲೈನ್ ಬಂದಿತ್ತು. ಬಟ್ ಇದು ನನಗೆ ರಿವರ್ಸ್ ಆಗಿದೆ. ನನ್ನ ಬೇಬಿ ಬಾಯಲ್ಲಿ ಈ ರೀತಿ ಲೈನ್ಸ್ ಇರಲಿಲ್ಲ, ಆ್ಯಂಡ್ ಗರ್ಲ್ ಬೇಬಿಲಿ ಲೈನ್ಸ್ ಇತ್ತು. ಸೊ ಅದು ಒಂದು ನನಗೆ ವರ್ಕ್ ಆಗಿಲ್ಲ. ಆ್ಯಂಡ್ ಮತ್ತು ವೆಯ್ಟ್ ಗೈನ್ ಆಗೋದ್ರ ಬಗ್ಗೆನೂ ಕೂಡ ಹೇಳ್ತಾರೆ. ಜಾಸ್ತಿ ವೆಯ್ಟ್ ಗೈನ್ ಆದರೆ ಹೆಣ್ಮಗು, ವೆಯ್ಟ್ ಲಾಸ್ ಆದರೆ ಗಂಡು ಮಗು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ಬೇಬಿಲಿ ನಾನು ಫಾರ್ಟಿ ಫೈವ್ ಏನೋ ಇದ್ದೆ ನಾನು ಪ್ರೆ ಬಿಫೋರ್ ಪ್ರೆಗ್ನೆನ್ಸಿ. ಆಮೇಲೆ ಪ್ರೆಗ್ನೆನ್ಸಿ ಆದಮೇಲೆ ಲಾಸ್ಟ್ ಫಿಫ್ಟಿ ತ್ರೀವರೆಗೂ ವೆಯ್ಟ್ ಗೈನ್ ಆದೆ ನಾನು ಅಷ್ಟೇ, ಫಿಫ್ಟಿ ತ್ರೀ ಫಿಫ್ಟಿ ಫೋರು. ಆಮೇಲೆ ಮತ್ತೆ ಸಡನ್ನಾಗಿ ಲಾಸ್ಟು ಏಯ್ಟ್ ನೈನ್ ಮಂತ್ಸಲ್ಲಿ ಮತ್ತೆ ಸಡನ್ನಾಗಿ ಡೌನ್ ಆದೆ, ಮತ್ತೆ ಫಿಫ್ಟಿ ಫಾರ್ಟಿ ನೈನ್ಗೆ ಬಂದೆ. ಆದರೆ ಈ ಸೆಕೆಂಡ್ ಬೇಬಿಲಿ ಅಪ್ ಟು ಸಿಕ್ಸ್ಟಿ ಏಯ್ಟ್ವರೆಗೂ ಹೋಗಿದ್ದೆ ನಾನು. ಫಿಫ್ಟಿ ಇದ್ದೆ ಬಿಫೋರ್ ಪ್ರೆಗ್ನೆನ್ಸಿ ಸ್ಟಾರ್ಟಿಂಗಲ್ಲಿ, ಸಿಕ್ಸ್ಟಿ ಏಯ್ಟ್ವರೆಗೂ ಹೋಗಿದ್ದೆ. ಸೊ ಹಾಗೆ ಇದು ಕೂಡ ವರ್ಕ್ ಆಗಿದೆ. ಹೆಣ್ಮಗು ಅಲ್ಲಿ ವೆಯ್ಟ್ ಗೇನ್ ಆಗಿದೆ, ಗಂಡು ಮಗು ಮಗುಲಿ ವೆಯ್ಟ್ ಲಾಸ್ ಆಗಿದೆ ನಾನು. ಸೊ ಇದು ಕೂಡ ಒಂದು ವರ್ಕ್ ಆಗಿದೆ.
ಆ್ಯಂಡ್ ಇನ್ನೊಂದು ಬಂದ್ಬಿಟ್ಟು ಹಾಗೆ ಕನಸು ಬೀಳೋದನ್ನು ಕೂಡ ಹೇಳ್ತಾರೆ. ಅಂದರೆ ಹಾ ಜಾಸ್ತಿ ಕನಸಲ್ಲಿ ಹಾವು ಕಾಣಿಸ್ಕೊಂಡ್ರೆ ಗಂಡು ಮಗು ಆಗುತ್ತೆ. ಆಮೇಲೆ ಅಥವಾ ಮಗುನೇ ನಮ್ಮ ಕೈಗೆ ಡೆಲಿವ ನಮಗೆ ಡೆಲಿವರಿ ಆಗಿ ಆಗಿರೋ ಥರ, ಮಗು ನಮ್ಮ ಕೈಗೆ ಕೊಟ್ಟಿರೋ ಥರ ಆ ರೀತಿ ಕನಸುಗಳು ಬೀಳುತ್ತೆ. ಅಥವಾ ಆನೆ ಕನಸಲ್ಲಿ ಬಂದರೆ ಹೆಣ್ಮಗು ಅಂತಲೂ ಕೂಡ ಹೇಳ್ತಾರೆ. ಸೊ ನನಗೆ ಫಸ್ಟ್ ಬೇಬಿಲಿ ಜಾಸ್ತಿ ಹಾವುಗಳೇ ಕಣ್ ಕನಸಲ್ಲಿ ಕಾಣಿಸ್ಕೊತಾ ಇದ್ದಿದ್ದು. ವಾರದಲ್ಲಿ ಒಂದು ಎರಡು ಮೂರು ದಿನ ಅಂತೂ ಬರೀ ಹಾವಿನ ಕನಸುಗಳೇ ಬೀಳ್ತಿದ್ದಿದ್ದು, ಅಥವಾ ಕನಸಲ್ಲಿ ಬರೀ ಹಾವುಗಳೇ ಕಾಣಿಸ್ಕೊತಾ ಇದ್ದಿದ್ದು. ಆ್ಯಂಡ್ ಈಗ ಸೆಕೆಂಡ್ ಬೇಬಿದ್ರಲ್ಲಿ ಆನೆ ಏನು ಕನಸಲ್ಲಿ ಬಂದಿರಲಿಲ್ಲ. ಅಂದರೆ ನನಗೆ ಡೆಲಿವರಿ ಆಗಿರೋ ಥರ ಹೆಣ್ಮಗು ಆಯಿತು ನಿನಗೆ ಅಂತ ಹೇಳಿ ಒಬ್ಬರು ಹೇಳ್ದಂಗೆ, ಹೆಣ್ಮಗು ನನ್ನ ಕೈಗೆ ತಂದು ಕೊಟ್ಟಂಗೆ ಆ ರೀತಿ ಕನಸು ಬೀಳ್ತಾಯಿತ್ತು. ಸೊ ಇದು ಕೂಡ ವರ್ಕ್ ಆಗಿದೆ. ಹಾಗೆ ನೆಕ್ಸ್ಟ್ ಬಂದ್ಬಿಟ್ಟು ಮಾರ್ನಿಂಗ್ ಸಿಕ್ನೆಸ್ಸು. ಅಂದರೆ ಬಾಯ್ ಬೇಬಿ ಇದ್ದರೆ ಅಷ್ಟು ಮಾರ್ನಿಂಗ್ ಸಿಕ್ನೆಸ್ ಎಲ್ಲ ಇರಲ್ಲ, ಗರ್ಲ್ ಬೇಬಿ ಆದರೆ ಮಾರ್ನಿಂಗ್ ಸಿಕ್ನೆಸ್ ಇರುತ್ತೆ ಅಂತ ಹೇಳ್ತಾರೆ. ಸೊ ನಾನು ಕೂಡ ಫಸ್ಟ್ ಬೇಬಿಲಿ ಅಷ್ಟು ಯಾವುದೇ ರೀತಿ ಮಾರ್ನಿಂಗ್ ಸಿಕ್ನೆಸ್ ಇರಲಿಲ್ಲ, ಆರಾಮಾಗಿದೆ. ಆ್ಯಂಡ್ ನೀವು ನಾನು ನೀವು ನಂಬ್ತಿರೋ ಬಿಡ್ತಿರೋ ನೈನ್ ಮಂತ್ಸ್ವರೆಗೂ ಕೂಡ ನಾನು ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡಿದ್ದೀನಿ ಫಸ್ಟ್ ಪ್ರೆಗ್ನೆನ್ಸಿಲಿ. ಅಂದರೆ ಏನು ಈ ಥರ ಮಾರ್ನಿಂಗ್ ಸಿಕ್ನೆಸ್ ಆಗಿರ್ಬೋದು, ಈ ರೀತಿ ಏನು ಹೆಲ್ತ್ ಇಶ್ಯೂಸ್ ಇರಲಿಲ್ಲ, ಆರಾಮಾಗಿದೆ. ಆ್ಯಂಡ್ ಗರ್ಲ್ ಬೇಬಿ ಆದಾಗ ಸೆಕೆಂಡ್ ಪ್ರೆಗ್ನೆನ್ಸಿಲಿ ತುಂಬ ಮಾರ್ನಿಂಗ್ ಸಿಕ್ನೆಸ್ ತುಂಬ ಇತ್ತು ನನಗೆ. ಬ್ರಷ್ ಮಾಡೋಕೆ ಹೋದರೆ ಒಂದು ಸಿಕ್ಕಾಪಟ್ಟೆ ವಾಮಿಟಿಂಗ್ ಆಗಿರ್ಬೋದು, ತಲೆನೋವು, ಸುಸ್ತು, ಈ ರೀತಿ ಎಲ್ಲ ತುಂಬ ಸಿಕ್ನೆಸ್ ಇತ್ತು ನನಗೆ. ಸೊ ಇದು ಕೂಡ ನನಗೆ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಇನ್ನು ಇನ್ನೊಂದು ಮಿತ್ ಏನಪ್ಪ ಅಂತಂದರೆ, ತುಂಬ ಫೇರ್ ಆಗಿದ್ದರೆ ಹೆಣ್ಮಗು, ತುಂಬ ಬ್ಲ್ಯಾಕ್ ಆಗಿ ಮುಖದಲ್ಲಿ ಮುಖದಲ್ಲಿ ಮುಖ ಕೈ ಕಾಲೆಲ್ಲ ಫುಲ್ ಬಾಡಿನೇ ಬ್ಲ್ಯಾಕ್ ಇಶ್ ಆಯಿತು, ಅರೌಂಡ್ ನೆಕ್ ಫುಲ್ ಬ್ಲ್ಯಾಕ್ ಆಯಿತು ಅಂತಂದರೆ ಗಂಡು ಮಗು ಅಂತ ಹೇಳ್ಬಿಟ್ಟು. ಸೊ ನನಗೆ ಫಸ್ಟ್ ಬೇಬಿದು ಅಷ್ಟು ಜ್ಞಾನ, ಅಷ್ಟು ಫಸ್ಟ್ ಬೇಬಿದು ಅಷ್ಟು ನೆನಪಿಲ್ಲ ಅನಿಸುತ್ತೆ ಈ ವಿಷಯದಲ್ಲಿ. ಬಟ್ ಅವಾಗೂ ಏನು ನನಗೆ ಪಿಂಪಲ್ಸ್ ಆಗಿರ್ಬೋದು, ಅಥವಾ ನೆಕ್ ನೆಕ್ ಸುತ್ತ ಬ್ಲ್ಯಾಕ್ ಮಾರ್ಕ್ಸ್ ಆಗಿರ್ಬೋದು, ಅಥವಾ ನಾನೇ ಫುಲ್ ಬ್ಲ್ಯಾಕ್ ಆಗಿರೋದು, ಆ ಥರ ಏನಿರಲಿಲ್ಲ. ನನ್ನ ಕ್ಲಿಯರ್ ಸ್ಕಿನ್ನೇ ಇತ್ತು ಫಸ್ಟ್ ಬೇಬಿಲೂ ಅಷ್ಟೇ, ಹಾಗೆ ಸೆಕೆಂಡ್ ಬೇಬಿಲೂ ಅಷ್ಟೇ. ನನಗೆ ಯಾವುದೇ ರೀತಿ ಈಗ ಪಿಂಪಲ್ ಮಾರ್ಕ್ಸ್ ಆಗಿರ್ಬೋದು, ಅಥವಾ ಅರೌಂಡ್ ನೆಕ್ ಹತ್ರ ಕ ಬ್ಲ್ಯಾಕ್ ಆಗೋದು ಅಥವಾ ಆ ಥರದ್ದೇನೂ ಇಲ್ಲ. ಬಟ್ ಅಂದರೆ ಈ ಬೇಬಿಲಿ ಸ್ಟ್ರೆಚ್ ಮಾರ್ಕ್ಸ್ ತುಂಬ ಇದೆ, ಹೊಟ್ಟೆ ಮೇಲೆ ಹೊಟ್ಟೆ ಎಲ್ಲ ಫುಲ್ಲು ಬ್ಲ್ಯಾಕ್ ಇದೆ ಬ್ಲ್ಯಾಕ್ ಇದೆ ಆ್ಯಂಡ್ ಸ್ಟ್ರೆಚ್ ಮಾರ್ಕ್ಸು ತುಂಬ ಇದೆ. ಫಸ್ಟ್ ಬೇಬಿಲಿ ಅಷ್ಟು ಸ್ಟ್ರೆಚ್ ಮಾರ್ಕ್ಸ್ ಇರಲಿಲ್ಲ ನನಗೆ. ಆ್ಯಂಡ್ ಹೊಟ್ಟೆ ಸುತ್ತ ಹೊಟ್ಟೆನೂ ಕೂಡ ಅಷ್ಟು ಬ್ಲ್ಯಾಕ್ ಏನಾಗಿರಲಿಲ್ಲ. ಬಟ್ ಈ ಸೆಕೆಂಡ್ ಬೇಬಿಲಿ ಹೊಟ್ಟೆ ಎಲ್ಲ ಫುಲ್ ಬ್ಲ್ಯಾಕ್ ಆಗಿದೆ ಮತ್ತು ಸ್ಟ್ರೆಚ್ ಮಾರ್ಕ್ಸ್ ಜಾಸ್ತಿ ಇದೆ. ಫೇಸಲ್ಲಿ ಯಾವುದೇ ರೀತಿ ಚೇಂಜಸ್ ಏನೂ ಆಗಿಲ್ಲ. ಇದೊಂದು ನನಗೆ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ನನ್ನ ಎಕ್ಸ್ಪೀರಿಯೆನ್ಸು. ಇದರಲ್ಲಿ ಯಾವುದಾದ್ರು ಒಂದು ಬಿಟ್ಟು ಇನ್ನೊಂದು belly ಬಟನ್ ಅಂತ ಹೇಳ್ತಾರೆ. belly ಬಟನ್ ಅಂದರೆ ಅದು belly ಬಟನ್ ಸ್ವಲ್ಪ ಆಚೆ ಬಂದಿದ್ರೆ ಊದ್ಕೊಂಡಿರೋ ಥರ ಒಂಥರ ಶಂಖ ಶೇಪಲ್ಲಿತ್ತು, ಹಿಂಗೆ ಆಚೆ ಬಂದಿದ್ರೆ ಗಂಡು ಮಗು, ಫುಲ್ಲು ರೌಂಡಾಗಿ ದೊಡ್ಡದಾಗಿದ್ದರೆ ಹೆಣ್ಮಗು ಅಂತ ಹೇಳ್ತಾರೆ. ಬಟ್ ಇದರಲ್ಲಿ ನನಗೆ ಫಸ್ಟ್ ಬೇಬಿಲಿ ಯಾವ ರೀತಿ ಇತ್ತು belly ಬಟನ್ ಶೇಪು, ಸೆಕೆಂಡ್ ಬೇಬಿಲಿ ಹಾಗೆ ಇತ್ತು. ಫುಲ್ಲು ಕ್ಲೋಸ್ ಅಂದರೆ bell but belly button full close ಆಗಿ ಹಿಂಗೆ ಆಚೆ ಫೋಲ್ಡ್ ಆಗಿರೋ ಥರ ಇತ್ತು ಫಸ್ಟಲ್ಲೂ ಅಷ್ಟೇ, ಸೆಕೆಂಡಲ್ಲೂ ಅಷ್ಟೇ. ಇದು ನನಗೆ ಎರಡರಲ್ಲೂ ಸಿಮಿಲಾರಿಟೀಸ್ ಒಂದೇ ಥರನೇ ಇತ್ತು. ಆ್ಯಂಡ್ ಹಾಗೆ ಲಾಸ್ಟ್ ಬಂದ್ಬಿಟ್ಟು ಬೇಬಿ ಮೂಮೆಂಟ್ಸ್. ಬೇಬಿ ಮೂಮೆಂಟ್ಸು ಲೆಫ್ಟಲ್ಲಾದರೆ ಹೆಣ್ಮಗು, ರೈಟಲ್ಲಾದರೆ ಗಂಡು ಮಗು ಅನ್ನೋದೊಂದು ಮಿತ್ ಇದೆ. ಸೊ ನನಗೆ ಇದು ಕೂಡ ವರ್ಕ್ ಆಯಿತು. ಯಾಕಂದರೆ ನಂದು ಫಸ್ಟ್ ಬೇಬಿಲಿ ನನ್ನ ಮಗ ಫುಲ್ ರೈಟ್ ಸೈಡೇ ಜಾಸ್ತಿ ಮೂಮೆಂಟ್ಸ್ ಮಾಡ್ತಾ ಇದ್ದಿದ್ದು, ಹಾಗೆ ಬೇಬಿನೂ ಕೂಡ ರೈಟ್ ಸೈಡೇ ಇದ್ದಿದ್ದು. ಸೆಕೆಂಡ್ ಬೇಬಿದಲ್ಲಿ ಆಲ್ಮೋಸ್ಟ್ ಫುಲ್ ನನಗೆ ಲೆಫ್ಟ್ ಸೈಡೇ ಬೇಬಿ ಮೂಮೆಂಟ್ಸ್ ಆಗಿರ್ಬೋದು, ಬೇಬಿ ಕಿಕ್ ಮಾಡೋದಾಗಿರ್ಬೋದು, ಎಲ್ಲ ನನಗೆ ಲೆಫ್ಟ್ ಸೈಡೇ ಇದ್ದಿದ್ದು. ಸೊ ಇದು ಕೂಡ ನನಗೆ ವರ್ಕ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ನನ್ನ ಎಕ್ಸ್ಪೀರಿಯೆನ್ಸು ಫಸ್ಟ್ ಬೇಬಿದ್ರಲ್ಲಿ ಮತ್ತು ಸೆಕೆಂಡ್ ಬೇಬಿಲಿ ಆಗಿರುವಂಥ ಎಕ್ಸ್ಪೀರಿಯೆನ್ಸ್ ಇದು. ಹಾಗೆ ನನಗಿರೋವಂಥ ಸಿಮ್ಟಮ್ಸ್ಗಳೇ ನಿಮಗೂ ಇತ್ತು ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಬಾಯ್ ಬೇಬಿನೇ ಆಗುತ್ತೆ ಅಥವಾ ಹಂಡ್ರೆಡ್ ಪರ್ಸೆಂಟ್ ಗರ್ಲ್ ಬೇಬಿನೇ ಆಗುತ್ತೆ ಅಂತ ಅಲ್ಲ, ರಿವರ್ಸ್ ಕೂಡ ಆಗುತ್ತೆ. ಈಗ ಕಂಪ್ಲೀಟಾಗಿ boy baby symptoms ಇದ್ದು ಗರ್ಲ್ ಬೇಬಿ ಆಗಿರೋದು ಇರುತ್ತೆ, ಅಥವಾ ಗರ್ಲ್ baby symptoms ಇದ್ದು boy baby ಆಗಿರೋಂಥ ಚಾನ್ಸಸ್ಗಳು ಇರುತ್ತೆ. ಅದು ಹೇಳೋದಕ್ಕೆ ಆಗಲ್ಲ, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಜನೇ ಅಂತಲೂ ಅಲ್ಲ. ಅವರವರಿಗೆ ಆಗಿರೋಂಥ ಎಕ್ಸ್ಪೀರಿಯೆನ್ಸ್ನ ಈಗ ಎಲ್ಲರೂ ಹೇಗೆ ಯೂಟ್ಯೂಬರ್ಸ್ ಶೇರ್ ಮಾಡ್ಕೊಂಡಿದ್ರು, ಸೊ ಹಾಗೆ ನಾನು ನನ್ನ ಎಕ್ಸ್ಪೀರಿಯೆನ್ಸ್ನ ಇದರಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ. ಈಗ ಅದೇ ಹೇಳ್ದಂಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯಿತು ಅಂತಂದರೆ ಥ್ರೂ ಔಟ್ ಪ್ರೆಗ್ನೆನ್ಸಿ ನನಗೆ ಯಾವ ಮಗು ಆಗುತ್ತೆ ಅಂದರೆ ಅಕ್ಕಪಕ್ಕದ ಜನ ಆಗಿರ್ಬೋದು ಅಥವಾ ರಿಲೇಟಿವ್ಸ್ ಆಗಿರ್ಬೋದು, ಅವರೊಂದಿಷ್ಟು ಹೇಳಿರ್ತಾರಲ್ವ, ಓ ನಿನಗೆ ಎಡಗಡೆ ಮಗು ಓಡಾಡ್ತಿದ್ಯಾ, ಹಂಗಾರೆ ಹೆಣ್ಮಗುನೇ ಆಗೋದು, ನೀನು ಇಷ್ಟು ಫೇರಾಗಿ ಕಾಣ್ತಿದ್ಯಾ ಹೆಣ್ಮಗುನೇ ಆಗೋದು, ಮುಖ ಎಲ್ಲ ಡಲ್ ಆಗಿದೆ ನಿನ್ ಗಂಡು ಮಗುನೇ ಆಗೋದು, ಈ ರೀತಿ ಒಂದು ಮಿತ್ಸ್ ಓಡಾಡ್ತಿರತ್ತಲ್ವ. ಹಾಗಾಗಿ ಕೆ ನಮಗೂ ಕೂಡ ಅದು ಕ್ಯೂರಿಯಾಸಿಟಿ ಇರುತ್ತೆ, ಯಾವ ಮಗು ಆಗುತ್ತೆ. ಆ್ಯಂಡ್ ಅದು ಈಗ ಯೂಟ್ಯೂಬಲ್ಲಿ ಎಲ್ಲ ಪ್ರತಿಯೊಂದನ್ನು ಕೂಡ ಸರ್ಚ್ ಮಾಡೇ ಮಾಡ್ತಾರೆ. ಸೊ ಈ ಒಂದು ಇಷ್ಟು ವೀಡಿಯೋಸ್ಗಳನ್ನ ನೋಡೋದ್ರಿಂದ ಅವ್ರಿಗೊಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ ಅನಿಸ್ಬೋದು, ಓ ನನಗೆ ಈ ಸಿಮ್ಟಮ್ಸ್ ಇದೆ, ಈ ಮಗುನೇ ಆಗತ್ತೇನೋ ಅನ್ನೋದು ಅವರಿಗೂ ಕೂಡ ಒಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಅವ್ರ ಥ್ರೂ ಔಟ್ ಪ್ರೆಗ್ನೆನ್ಸಿ ಆರಾಮಾಗಿ ಕಳೀತಾರೆ. ಆ್ಯಂಡ್ ಪ್ರೆಗ್ನೆನ್ಸಿಲಿ ನಾವು ಆದಷ್ಟು ಸ್ಟ್ರೆಸ್ ಮಾಡ್ಕೊಳ್ಳದೆ ಇದ್ದರೆ ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ. ನನ್ನದಷ್ಟೇ ಅಂತಲ್ಲ, ಡಾಕ್ಟರ್ಸ್ ಕೂಡ ನಮಗೆ ಅದನ್ನೇ ಹೇಳೋದು, ಆದಷ್ಟು ಕಾಮಾಗಿರಿ, ಯಾವುದೇ ರೀತಿ ಸ್ಟ್ರೆಸ್ ಮಾಡ್ಕೋಬೇಡಿ, ಬಿ ಪಿ ಜಾಸ್ತಿ ಇರುತ್ತೆ ಅಥವಾ ಮಗು ಗ್ರೋತ್ ಮೇಲೆ ಅದು ಪರಿಣಾಮ ಬೀಳುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಸೊ ನಾವು ಹೇಗೆ ನಮಗೆ ಗಂಡು ಮಗು ಬೇಕು ಹೆಣ್ಮಗು ಬೇಕು ಅಂತ ಅನ್ಕೊತೀವ, ಹಾಗೆ ಅದೆಲ್ಲದು ಈ ಸಿಮ್ಟಮ್ಸಿಂದ ಎಲ್ಲ ಆಗೋದಾದರೆ ಪ್ರತಿಯೊಬ್ಬರಿಗೂ ನಾವು ಈ ಮಗು ಹುಟ್ಟಿದಾಗ ಯಾವ ಮಗು ಅಂತ ಕೇಳೋ ಅಂಥ ಕ್ಯೂರಿಯಾಸಿಟಿನೇ ಇರ್ತಿರ್ಲಿಲ್ಲ. ಹೇ ನಮಗೆ ಕನ್ಫರ್ಮ್ ಆಗಿಬಿಡೋದು, ನನ್ನ ಹೊಟ್ಟೆ ನನಗೆ ಈ ರೀತಿ ಸಿಮ್ಟಮ್ಸ್ ಇದೆ, ನನಗೆ ಈ ಮಗುನೇ ಪಕ್ಕ ಆಗೋದು, ಹೆಣ್ಮಗುನೇ ಆಗೋದು, ನನಗೆ ಗಂಡು ಮಗುನೇ ಆಗೋದು ಅಂತ. ಆ ಥರ ಏನೂ ಇಲ್ಲ. ಇದು ಕೆಲವರಿಗೆ ವರ್ಕ್ ಆಗುತ್ತೆ, ಕೆಲವರಿಗೆ ವರ್ಕ್ ಆಗೋದಿಲ್ಲ. ಸೊ ನಮಗೆ ಯಾವುದೇ ಮಗು ಬೇಕು ಅಂತ ನಾವು ಅಂದ್ಕೊಂಡ್ರು ಮೇಲಿರೋ ಭಗವಂತಂಗೆ ಒಬ್ಬನಿಗೆ ಗೊತ್ತಿರತ್ತೆ, ನಮಗೆ ಅವನಿಗೆ ಚೆನ್ನಾಗಿ ಗೊತ್ತಿರತ್ತೆ ಯಾವ ಮಗು ಇವ್ರಿಗೆ ಕೊಡಬೇಕು, ಯಾವ ಮಗು ಕೊಟ್ಟರೆ ಇವ್ರ ಭವಿಷ್ಯ ಹೆಂಗಿರುತ್ತೆ, ಹಾಗೆ ಮಗು ಭವಿಷ್ಯ ಹೆಂಗಿರುತ್ತೆ ಅನ್ನೋದು ಕೂಡ ಭಗವಂತಂಗೆ ಗೊತ್ತಿರತ್ತೆ. ಸೊ ಹಾಗಾಗಿ ಯಾವುದೇ ಮಗು ಆದರೂ ಅಷ್ಟೇ, ಗಂಡು ಮಗು ಆದರೂ ಹೆಣ್ಮಗು ಆದರೂ ಎದೆಗೆ ಅಪ್ಪಿಕೊಂಡು ನಾವು ಅದನ್ನು ಸಾಕುವಂಥದ್ದು ನಮ್ಮ ತಂದೆ ತಾಯಿ ಕರ್ತವ್ಯ ಅಲ್ವಾ. ಸೊ ನಾವು ಹೆಂಗೆ ನಮಗೆ ಈ ಮಗು ಬೇಕು ಅಂತ ಅಂದ್ಕೊಂಡಿರ್ತೀವಿ, ಹಾಗೆ ಭಗವಂತಂಗೂ ಗೊತ್ತಿರುತ್ತೆ ಇವ್ರಿಗೆ ಈ ಮಗುನೇ ಕೊಟ್ಟರೆ ಒಳ್ಳೆಯದು, ಗಂಡು ಮಗುನೇ ಆಗಲಿ ಹೆಣ್ಮಗುನೇ ಆಗಲಿ ಆರೋಗ್ಯವಾಗಿ ಮಗು ಹುಟ್ಟಿ ಆಯಸ್ಸು ಆರೋಗ್ಯ ಎಲ್ಲ ಚೆನ್ನಾಗಿ ಕೊಡಲಿ ದೇವರು ಅಂತ ಅಂತ ಪ್ರತಿಯೊಬ್ಬರನ್ನು ಕೂಡ ಬೇಡ್ಕೊಳ್ಳೋದು ಅಷ್ಟೇ. ಈ ಗಂಡು ಮಗು ಆಗ ಈಗ ಗಂಡು ಮಗುನೇ ಇರುತ್ತೆ, ಹೆಣ್ಮಗು ಬೇಕು ಅಂತಿರ್ತೀವಿ, ಈಗ ಗಂಡು ಮಗುನೇ ಆಗೋಯ್ತು ಹಂಗಂತ ಅದನ್ನು ನಾವು ಕೇರ್ ಮಾಡ್ದಲೇ ಇರೋಕ್ಕಾಗಲ್ಲ. ಅಥವಾ ಹೆಣ್ಮಕ್ಳು ಇದ್ದು ನಮಗೆ ಗಂಡು ಮಗು ಬೇಕು ಅಂತ ಅಂದ್ಕೊಂಡಿರ್ತಾರೆ ಸುಮಾರು ಜನ, ಆಗ ಮತ್ತೆ ಅವರಿಗೆ ಹೆಣ್ಮಗುನೇ ಆಗುತ್ತೆ. ಅಯ್ಯೋ ಹಂಗಂತ ನಾವು ಆ ಮಗುನ ಕೇರ್ ಮಾಡ್ದಲೇ ಇರೋದಕ್ಕಾಗಲ್ಲ. ಯಾವುದೇ ಮಕ್ಕಳಾದ್ರೂ ನಮ್ಮ ಮಕ್ಕಳೇ. ಇನ್ನು ಮಗುಗೆ ಯಾರು ತಂದೆ ತಾಯಿ ಅನ್ನೋದು ಗೊತ್ತಿರಲ್ಲ, ನಮಗೆ ಗೊತ್ತಿರುತ್ತಲ್ವ ಇದು ನಮ್ಮ ಮಗುನೇ ಅಂತ ಹೇಳ್ಬಿಟ್ಟು. ಆ ಮಗು ಯಾ ಬರೀ ನಮ್ಮನ್ನು ನಂಬಿ ಈ ಭೂಮಿಗೆ ಬಂದಿರುತ್ತೆ. ಅದಕ್ಕೆ ಅದನ್ನು ನಾವು ಆದಷ್ಟು ಕೇರಾಗಿ ಪ್ರೀತಿಯಿಂದ ತುಂಬ ನಾವು ಸಾಕುವಂಥದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಹಾಗೆ ಆ ಮಗುಗೆ ಒಂದು ಒಳ್ಳೆ ಭವಿಷ್ಯ ಕೊಡೋದು ಕೂಡ ನಮ್ಮ ಕೈಲೇ ಇರುತ್ತೆ. ಸೊ ಹೀಗೆ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಇದರಿಂದ ನೆಕ್ಸ್ಟ್ ಬರುವಂಥ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, see you in the next vlog.